ಥರ ಏನಕ್ಕೆ ನಮಸ್ತೆ ಮಾಡಿಸ್ಕೊಂತೀರಾ?
ಜಾತಿ ಬಗ್ಗೆ ಮಾತಾಡ್ಲಿಕ್ಕೆ
ಅದೇ.
ನಂಬಿಕೆ ಪ್ಲೀಸ್ ನೀವು ಮಾಡಿರೋರು
ಅಲ್ಲ.
ಈಗ
ಯಾರು ಕಮೆಂಟ್ ಮಾಡಿದ್ದೀರಾ ಬಿಡ.
ಇರ್ಲಿ, ಪರವಾಗಿಲ್ಲ, ಬಿಡು ಬಿಡು.
ಅವೆಲ್ಲ ತಗೊಂಡ್ರೆ ಯಾರು ಬೆಳೆಯೋಕ್ಕಾಗಲ್ಲ, ಯಾರು ಉದ್ಧಾರ ಆಗಲ್ಲ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ನಿನ್ನೆದು ಹ್ಯಾಂಗ್ ಹ್ಯಾಂಗ್ ಓವರ್ ಇಳಿಲಿಲ್ಲ ನನಗೆ, ಕಣ್ಣೆಲ್ಲ ನೋವ್ತಾ ಉಂಟು. ಈಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಂದಿದ್ದೀವಿ. ಇವತ್ತು ಎಂತ?
ಚಪಾತಿ,
ಚಪಾತಿ ಹಾಗೂ ಕುರ್ಮಾ.
ಕುರ್ಮಾ, ಕರ್ಮ ಕರ್ಮ ಕರ್ಮ.
ಟೀ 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 ಬರಲಿ.
ಟೀ ಬರಲಿ ಆಮೇಲೆ.
ಬನ್ನಿ ಬನ್ನಿ ಅಜ್ಜು. ಹಾಯ್ ಎಲ್ಲರಿಗೂ. ಓಕೆ, ಇವಾಗಷ್ಟೇ ನಾವು ಜಿಮ್ಮಿಗೆ ಹೋಗಿ ಬಂದ್ವಿ, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇನ್ನು ಸ್ವಲ್ಪ ಸ್ನಾನ ಮಾಡೋಣ ಅಂತೇಳಿ ಹೊರಟೆ. ಆದರೆ ಸ್ನಾನ ಮಾಡುವ ಮೊದಲು ಸ್ವಲ್ಪ ಸ್ಕಿನ್ ರೂಟೀನ್ ಮಾಡ್ತೀನಿ ಅಂತ ಹೇಳಿದರೆ, ಇವಾಗ ಸೆಕೆಗಾಲ ಅಲ್ವಾ, ಹಾಗೆ ಸ್ವಲ್ಪ ಅಲ್ಲಲ್ಲಿ ನೀರುಗುಳ್ಳೆ ರೀತಿ ಹಾಗೂ ಬ್ಲ್ಯಾಕ್ ಹೆಡ್ಸ್ ಆ ರೀತಿ ಎಲ್ಲ ಆಗಿದೆ. ಹಾಗೆ ಸ್ವಲ್ಪ ತೆಗೆಯೋಣ ಅಂತೇಳಿ ಅದನ್ನು ಹಾಗೆ ಬಿಟ್ಟರೆ ಮತ್ತೆ ಅಲ್ಲಿಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಅವತ್ತು ರಾಯ್ಗೆ ಒಂದು ಗಿಫ್ಟ್ ಕೊಟ್ಟಿದ್ದೆ, Agaro Skin Scrubber. ಅದರಲ್ಲೇ ಇವತ್ತು ನಾನು ನನ್ನ ವೈಟ್ ಹೆಡ್ಸ್ ಹಾಗೂ ಬ್ಲ್ಯಾಕ್ ಹೆಡ್ಸ್ ತೆಗಿತೇನೆ ಅಂತ ಹೇಳಿ. ಯಾಕಂದರೆ ರಾಯ್ಗೆ ತುಂಬ ಅದರ ಮೇಲೆ ಎಲ್ಲ ಕಮ್ಮಿ ಆಗ್ತಾ ಬಂದಿದೆ, ಕ್ಲಿಯರ್ ಆಗ್ತಾ ಬಂದಿದೆ ಮುಖ. ನನಗೂ ಮತ್ತೆ ಸ್ಟಾರ್ಟ್ ಆದರೆ ಮೂಗಿನ ಸೈಡೆಲ್ಲ ಉಂಟು ನೋಡಿ, ಜಾಸ್ತಿ ಆಗೋದು. ಹಾಗಾಗಿ ನಾನು ತೆಗಿತೀನಿ ಅಂತ ಹೇಳಿ. ಹಾಗೂ ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ಅವತ್ತು ಕೆಲವರು ಕೇಳ್ತಾ ಇದ್ರು, ನಾನು ಗಿಫ್ಟ್ ಕೊಟ್ಟಾಗ ಏನು ಕೊಟ್ರಿ ಗಿಫ್ಟು, ಹಾಗಾದ್ರೆ ಲಿಂಕ್ ಇದ್ದರೆ ಹಾಕಿ, ಹಾಗೂ ಯಾವ ರೀತಿ ಅದನ್ನು ಯೂಸ್ ಮಾಡೋದಂತ ಹೇಳಿ. ಹಾಗಾಗಿ ಇವತ್ತು ಡೀಟೇಲ್ ನಾನು ಮಾಡುವಾಗ ನಿಮ್ಮ ಜೊತೆ ಇದರ ಬಗ್ಗೆ ಡೀಟೇಲ್ ಹೇಳ್ತೀನಿ ಅಂತ ಹೇಳಿ. ಓಕೆ, ಬನ್ನಿ.
ಯಾವಾಗಲೂ ಒಳಗಡೆಯಿಂದ ಓಪನ್ ಪೋರ್ಸಸ್ ಎಲ್ಲ ಕ್ಲೀನ್ ಆಗಬೇಕಾದ್ರೆ ನಾವು ಸ್ಟೀಮ್ ತಗೊಳ್ಬೇಕಾಗತ್ತೆ. ಆವಾಗ ನಮ್ಮ ಸ್ಕಿನ್ ಉಂಟಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಫಸ್ಟ್ಗೆ ಸ್ಟೀಮ್ ತಗೊಳ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ Agaro Skin Scrubber. ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಹಾಗೂ ಎಲ್ಲಿ ಕೂಡ ನೀವು ಇದನ್ನು ಕ್ಯಾರಿ ಮಾಡಿ ತಗೊಂಡು ಹೋಗ್ಬೋದು. ಇದು ಓಪನ್ ಮಾಡಿದರೆ ಈ ರೀತಿ ಇದೆ. ಸ್ಟೇನ್ಲೆಸ್ ಸ್ಟೀಲ್ ಸ್ಪಟುಲ ಕೊಟ್ಟಿದ್ದಾರೆ ಇದಕ್ಕೆ. Twenty four K high frequency vibration ಇದೆ ಇದರಲ್ಲಿ. ಹಾಗೂ ಅಡ್ಜಸ್ಟೇಬಲ್ ನಾಲ್ಕು ಮೋಡ್ಗಳಿವೆ: cleaning, lifting, iron plus and iron minus. ಈ ಪವರ್ ಆನ್ ಬಟನ್ ಆನ್ ಮಾಡ್ತಾ ನೀವು ಈ ನಾಲ್ಕು ಮೋಡನ್ನು ಕೂಡ ಇಲ್ಲಿ ಈಸಿಯಾಗಿ ಯೂಸ್ ಮಾಡ್ಬೋದು.
ಇಲ್ಲಿ ಸಿಲಿಕಾನ್ ಎರಡು ಸ್ಕ್ರಬ್ಬರ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಯೂಸ್ ಮಾಡ್ತಾ ನೀವು ಸ್ಕ್ರಬ್ ಕೂಡ ಮಾಡ್ಬೋದು, ಮಸಾಜ್ ಕೂಡ ಮಾಡ್ಬೋದು. ಒಂದು ಯು ಎಸ್ ಬಿ ಕೇಬಲ್ ಕೂಡ ಕೊಟ್ಟಿರ್ತಾರೆ, ನೀವು ಚಾರ್ಜ್ ಕೂಡ ಇಡ್ಬೋದು. ಸ್ಟೀಮ್ ತಗೊಂಡಾದ್ಮೇಲೆ ನೀವು ಮುಖಕ್ಕೆ ಯಾವುದಾದ್ರೂ ಮಾಯಿಶ್ಚರೈಸರ್ ಏನಾದರೂ ಹಾಕಿ ಅಥವಾ ಟೋನರ್ ಕೂಡ ನೀವು ಯೂಸ್ ಮಾಡ್ಬೋದು, ಅಥವಾ ಫೇಸ್ ವಾಶ್ ಕೂಡ ಹಾಕ್ಬೋದು. ನಾನಿಲ್ಲಿ ಫೇಸ್ ಜೆಲ್ ಸಿಗುತ್ತೆ ನೋಡಿ, ಕ್ಲೆನ್ಸಿಂಗ್ ಜೆಲ್, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ನೋಡಿ ಈ ರೀತಿ ನಮ್ಮ ಮುಖಕ್ಕೆ ನೀವು ಈ ರೀತಿ ಮಾಡಿದರೆ ಆಯಿತು, ಎಲ್ಲ ನಮ್ಮ ವೈಟ್ ಹೆಡ್ಸ್ ಎಲ್ಲ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಹೋಗುತ್ತೆ ಇದರಿಂದ. ಒಂದು ಆದಮೇಲೆ ಒಂದು ನೀವು ಮೋಡ್ ಚೇಂಜ್ ಮಾಡ್ತಾ ಇದ್ರೆ ಆಯಿತು. ಮೋಡ್ ಚೇಂಜ್ ಮಾಡಿ ನೀವು ಕ್ಲೆನ್ಸಿಂಗ್ ಬೇಕಿದ್ರೆ ಕ್ಲೆನ್ಸಿಂಗ್ ಅಥವಾ ನೆಕ್ಸ್ಟ್ ಲಿಫ್ಟಿಂಗ್ ಬೇಕಿದ್ರೆ ಲಿಫ್ಟಿಂಗ್ ಕೂಡ ಮಾಡ್ಬೋದು. ಇವಾಗ ನಾನು ಮಾಯಿಶ್ಚರೈಸರ್ ಹಾಕಿ ಮತ್ತೊಮ್ಮೆ ಲಿಫ್ಟಿಂಗ್ ಮಾಡ್ತಾ ಇದ್ದೀನಿ. ಇದು forehead, cheek, chin, corner, mouth ಹಾಗೂ ನೋಸ್, ನೋಸ್ ಎಡ್ಜ್ ಎಲ್ಲ ಇದೆ ನೋಡಿ, ಅಲ್ಲೆಲ್ಲ ನೀವು ಈಸಿಯಾಗಿ ಯೂಸ್ ಮಾಡ್ಬೋದು. ಒಂಥರ ಸ್ಕಿನ್ನಲ್ಲಿ ವೈಟ್ ವೈಟ್ ಬಿದ್ದಿರುತ್ತೆ, ಒಳಗಡೆ ಒಂಥರ ಬೀಜ ರೀತಿ ಇರುತ್ತೆ, ಗೊತ್ತುಂಟಲ್ಲ, ಅದನ್ನೆಲ್ಲ ನೀವು ಇದರಲ್ಲಿ ಈಸಿಯಾಗಿ ತೆಗಿಬೋದು. ಇದರಿಂದ ಸ್ಕಿನ್ ಕ್ಲಿಯರ್ ಆಗುತ್ತೆ ಹಾಗೂ ನಿಮಗೂ ತುಂಬ ಚೆನ್ನಾಗಿ ಬೆಟರ್ ಫೀಲ್ ಆಗುತ್ತೆ. ಈ ಸಿಲಿಕಾನ್ ಸ್ಕ್ರಬ್ಬರ್ ಉಂಟು ನೋಡಿ, ಅದನ್ನು ಹಾಕಿ ಕೂಡ ನೀವು ನಿಮ್ಮ ಸ್ಕಿನ್ನಿಗೆ ಯೂಸ್ ಮಾಡ್ಬೋದು. ಎರಡು ರೀತಿಯಲ್ಲಿ ಅವರು ಕೊಟ್ಟಿರ್ತಾರೆ. ತುಂಬ ಸಿಂಪಲ್ ಇದನ್ನು ಯೂಸ್ ಮಾಡಲಿಕ್ಕೆ. ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನೀವು ಇದನ್ನು ಮಾಡ್ತಾ ಇರ್ಬೋದು. ವಾರಕ್ಕೆ ಒಂದು ಎರಡು ಸಲ ಅಥವಾ ಒಂದು ಸಲ ಆದರೂ ನೀವು ಮಾಡಿದರೆ ತುಂಬ ಬೆಸ್ಟ್. ಡೈಲಿ ಮಾತ್ರ ಮಾಡಬೇಕಂತ ಇಲ್ಲ, ಬೇಕಿದ್ರೆ ಮಸಾಜ್ ನೀವು ಡೈಲಿ ತಗೊಳ್ಬೋದು.
ನೋಡಿದ್ರಲ್ಲ, ಈ ರೀತಿ ಮಾಡಿದರೆ ಆಯಿತು, ಸ್ಕಿನ್ ತುಂಬ ಕ್ಲೀನ್ ಆಗುತ್ತೆ ಹಾಗೂ ಕ್ಲಿಯರ್ ಆಗುತ್ತೆ. ನೋಡ್ಬೋದು ನೀವು, ಏನಾದರೂ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅದೆಲ್ಲ ಇದೆ ಅದರ ಹಾಗೂ ಸ್ಕ್ರಬ್ ಮಾಡಲಿಕ್ಕಿದ್ರೆ ಎಲ್ಲನೂ ನೀವು ಇದರಲ್ಲಿ ಮಾಡ್ಬೋದು. ಹಾಗೂ ಲಿಫ್ಟಿಂಗ್ ಅದು ಇದು ಎಲ್ಲ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ಆಮೇಲೆ. ಓಕೆ, ಇನ್ನು ಇದರ ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ತರಿಸ್ಬೋದು ಇದನ್ನು. ಇವಾಗ ನಾನು ಸ್ನಾನಕ್ಕೆ ಹೋಗ್ತೀನಿ, ಆಮೇಲೆ ಸಿಗ್ತೀನಿ.
ಮತ್ತೆ ಆಂಟಿ, ಓ ಆಂಟಿ, ಎಂತ ಹಾಕುದು?
ಹ್ಮ್
ಹ್ಮ್ ಆಟ ಆಡಬೇಡಿ ಬೆಳಿಗ್ಗೆ ಬೆಳಿಗ್ಗೆ, ಕೆಲಸ ಮಾಡಿ.
ಅದು ಆಟ ಆಡುವುದು ಯಾರಂತ ಗೊತ್ತುಂಟಪ್ಪ.
ನಾನು ನೀರು ಹಾಕಿದ ಮೇಲೆ ನೀವೆಂತ ಹಾಕುದು?
ನೀನು ಯಾವಾಗ ನೀರು ಹಾಕಿದ್ದು?
ಈಗ ಎಷ್ಟು ಹಾಕಿದೆ, ನೀವು ಎರಡು ಪಾಟಿಗೆ ಹಾಕಿ ಬರುದು.
ಹ್ಮ್
ಎಲ್ಲಿದ್ದೀರಾ? ಕಾಣುದೇ ಇಲ್ಲ.
ನನ್ನ ಹತ್ರ ಆಟ ಆಡ್ಲಿಕ್ಕೆ ಟೈಮ್ ಆಯ್ತು.
ಆಟ ಆಡುದಾ? ಎಲ್ಲಿದ್ದೀರಾ ಹೇಳಿ. ಆಗ ಇಲ್ಲಿ ಓಡಿ ಬಂದೆ. ಹ್ಮ್ ಎಷ್ಟು ಆಟ ಆಡ್ತೀರಾ?
ಆಟ ಆಡುದು ನೀನು.
ಹೌದಾ?
ಹ್ಞೂ, ಆಂಟಿದು ಸವಾರಿ ಹೋಗ್ತಾ ಇದೆ. ಮೊಬೈಲಲ್ಲಿ ಇದು ಇರುತ್ತೆ ಅಲ್ಲ, ಸ್ನೇಕ್ ಗೇಮ್ ಆಗಾಗ.
ಓಕೆ, ಸ್ವಲ್ಪ ಹೊತ್ತು ಅದು ಇದು ಅಂತ ಎಡಿಟಿಂಗ್ ಎಲ್ಲ ಇತ್ತು. ಮತ್ತು ಅಲ್ಲಿ ನಮ್ಮದು ಬೇರೆ ಎಡಿಟಿಂಗ್ ಎಲ್ಲ ನಡೀತಾ ಉಂಟು. ಇವಾಗ ಇಲ್ಲಿ ಮಸಾಲ ಮಜ್ಜಿಗೆ ಕುಡಿಯೋಣ ಅಂತ ಹೇಳಿ ವಿನು ಹೊರಗಡೆ ಹೋಗಿದ್ದ, ಹಾಗೆಯೇ ಮಸಾಲ ಮಜ್ಜಿಗೆ ತೊಗೊಂಡು ಬಂದಿದ್ದಾನೆ ಬರುವಾಗ.
ಮಸಾಲ ಮಜ್ಜಿಗೆ, ಇದು ಮಜ್ಜಿಗೆ.
ಮಸಾಲ ಮಜ್ಜಿಗೆ ಹೇಳಿದ್ದೆ, ಇರಲಿಲ್ಲ ಅಲ್ಲ ಅಲ್ಲಿ. ನಂದಿನಿ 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 ಎಲ್ಲರೂ ಹೊಗಳುವ ನಂದಿನಿ. ನಂದಿನಿದ್ದು ಪ್ರಮೋಷನ್ ಆಯಿತು.
ಒಳ್ಳೆದುಂಟಾ?
ಮಸಾಲ ಅಂತ ಹಾಕಿದ್ದಾರೆ, ಮಸಾಲೆನೇ ಇದು.
ಆ ಚೇತರಿ ಮಸಾಲ ಮಜ್ಜಿಗೆ ಮಾರ್ರೆ.
ಇವನೆಂತ
ಮಸಾಲೆ ಇಜ್ಜಿ ಮಜ್ಜಿಗೆ ಉಪ್ಪುಂಡು ಅವು ಕೊರ್ಲೆ ಬೊಕ ಕಾಲ್.
ನೋಡಿ ಮಸಾಲ ಮಸಾಲ ಇಲ್ಲಿ ಸ್ಪೈಸ್ಡ್ ಏಳು ರೂಪಾಯಿ ಇತ್ತಲ್ಲ, ಈಗ ಹನ್ನೊಂದು ರೂಪಾಯಿ.
ಹನ್ನೊಂದು ರೂಪಾಯಿ ಮಾಡಿದ್ದಾರೆ. ಹ್ಞೂ,
ಎಲ್ಲದಕ್ಕೂ ಈಗ ರೇಟ್ ಜಾಸ್ತಿ ಆಗಿದೆಲ್ಲ.
ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಇವತ್ತು.
ಕರೆಕ್ಟಾಗಿ.
ಓ ಎಡಿಟರ್ಸ್ ಎಡಿಟರ್ಸ್ ಎಡಿಟರ್ಸ್.
Thank you. ಹಾಂ, ಈಗ ಇವರು ಎಡಿಟ್ ಮಾಡ್ತಾ ಇದ್ದೀವಿ. Thank you so much. ಬಾ ಬಾ.
ಹ್ಞೂ, ಬೇಕಾ ಸ್ಟಾಪ್?
ಇಷ್ಟ ಬೇಡ, ನಾನು ಹಿಂಗೆ ಕುಡಿ.
ಕಟ್ ಮಾಡಬೇಕಾ?
ಬೇಡ. ಎಡಿಟಿಂಗ್ ಮಾಡ್ತಾ ಇದೀವಿ ಅವಾಗಿಂದ. ಒನ್ ಅವರ್ ಆಯ್ತಲ್ಲ ನಾವಿಬ್ರು ಕೂತ್ಕೊಂಡು, ಬರೀ ಇನ್ನು ಐದೇ ನಿಮಿಷ ಆಗಿರೋದು ಎಡಿಟಿಂಗ್.
ಆಯ್ತು, ಚೆನ್ನಾಗಿ ಬರುತ್ತೆ ನೋಡಿ ಎಲ್ಲರೂ. ಶಾರ್ಟ್ ಮೂವಿ ನಮ್ಮದು, ಶಾರ್ಟ್ ಮೂವಿ ಫಸ್ಟ್ ಟೈಮ್.
ಏನೆಲ್ಲ ಕಿರ್ಚ್ಕೊಂಡು ನಗ್ತಾವ್ರೆ. ಎಡಿಟ್ ಮಾಡಿ ಎಡಿಟ್ ಮಾಡ್ತಿರೋರು ಇವ್ರಿಗೆಲ್ಲ ಆಲ್ರೆಡಿ ಸ್ಟೋರಿ ಗೊತ್ತು.
ಹಾಂ,
ಸೊ ಮಾಡ್ತಾನೆ ಹೆಂಗ್ ನಗ್ತಿದ್ರು ಗೊತ್ತಾ ಇವರು.
ಅಲ್ಲ ಅದೇ
ಸ್ವಲ್ಪ ಕೆಲಸ ಇತ್ತು, ಮಾತಾಡೋಣ ಅಂತೇಳಿ ಮೇಲೆ ಕರೆದಿದ್ದೆ. ಆದರೆ ಒಬ್ಬೊಬ್ಬರು ಅಲ್ಲಲ್ಲಿ ಮಲ್ಕೊಂಡು ಬಿಟ್ಟಿದ್ದಾರೆ. ನಮ್ಮ ರೂಮಿನ ಅವಸ್ಥೆ ಆಗಿದೆ ನೋಡಿ, ನಮಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಇಲ್ಲಿ. ಓಕೆ, ಇವತ್ತು ವೆಂಕಿ ಹಾಗೂ ಅರ್ಜುನ್ ಹೋಗ್ತಾ ಇದ್ದಾರೆ. ಹಾಗಾದ್ರೊಂದಿಗೆ ಈಗ ಈವ್ನಿಂಗ್ ನಮಗೆ ಲಾಸ್ಟ್ ಟೈಮಲ್ಲಿ ಒಂದು ಶೂಟಿಂಗ್ ಕೂಡ ಉಂಟು, ಹಾಗಾಗಿ ಹರಡ್ ಅದಕ್ಕೆ ಕೂಡ ಹೊರಡ್ಲಿಕ್ಕೆ ಉಂಟು. ಹಾಗೆ ನಾನು ಬೇಗನೆ ಅಡುಗೆ ಒಂದು ಮಾಡಿಬಿಡೋಣ ಅಂತೇಳಿ ಅವರೆಲ್ಲ ಹೊರಡಲಿಕ್ಕೆ ರೆಡಿಯಾಗಿದ್ದಾರೆ. ನಾನು ಬೇಗ ಬೇಗನೆ ಅಡುಗೆ ಮಾಡ್ತಾ ಇದ್ದೀನಿ, ಯಾಕೆಂದರೆ ಅವರು ಟ್ರೈನಲ್ಲಿ ಹೋಗುವಾಗ ಅವರಿಗೆ ಕಟ್ಟಿ ಕೂಡ ಕೊಡಬೇಕಲ್ವ. ಹಾಗೆ ಟ್ರೈನ್ ಊಟ ಚೆನ್ನಾಗಿರಲ್ಲ ಯಾವಾಗಲೂ, ಹಾಗೂ ಉಪವಾಸ ಅಂತೂ ನಾವು ಕಳಿಸೋದೇ ಇಲ್ಲ. ಹಾಗಾಗಿ ನಾನು ಅವರಿಗೋಸ್ಕರ ಚಿಕನ್ ಹಾಗೂ ರೈಸ್ ಮಾಡ್ತಾ ಇದ್ದೀನಿ. ರೈಸ್ ಅವರು ಇಲ್ಲಿ ಬಂದರೆ ವೈಟ್ ರೈಸ್ ಊಟನೇ ಮಾಡೋದಿಲ್ಲ, ನಮ್ಮದೇ ಬಾಯ್ಲ್ಡ್ ರೈಸ್ ಊಟ ಮಾಡ್ತಾರೆ, ಅವರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ಚಿಕನ್ ರೆಸಿಪಿ ಎಲ್ಲವನ್ನು ನಾನು ಆಲ್ರೆಡಿ ನನ್ನ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ತುಂಬ ಸೂಪರ್ ಆಗುತ್ತೆ. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಇದನ್ನು.
White black, second white.
ನನ್ನ ಮಗಳು.
ನನ್ನ ಕೂಡ ಮಗಳು.
ಮುಖ ಅಮ್ಮನ್ ತರ ಹೋಗಿದೆ, ಬಾಡಿ ಎಲ್ಲ ಅಮ್ಮನ್ ತರ ಬಂದಿದೆ.
ಅರ್ಧ ನಂದು ಅರ್ಧ ಇವನ್ ಟೆನ್ನಿಸ್ ಕೃಷ್ಣ, ಟೆನ್ನಿಸ್ ಕೃಷ್ಣ.
ನಾನು
ಇವರು ನಮ್ಮ ಕಾಶಿನಾಥ್ ಹಾಗೂ ಇವರು ಕಾಶಿನಾಥ್ ಅಮ್ಮ. ಯಾರು ಅದ್ರ ಅವರ ಹೆಸರು ಎಂತ ಅವರದ್ದು ಎಂಥದ್ದು ಉಂಟು ಅವ್ರದ್ದು, ತುಂಬ ಚೆನ್ನಾಗಾಗುತ್ತೆ ಆ್ಯಕ್ಟಿಂಗ್.
ತಾಯಿ ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಹೌದು, ಅವ್ರು ಸಕ್ಕದಾಗಿ ಮಾಡ್ತಾರೆ.
ಅತ್ಯದೆಲ್ಲ ಆ್ಯಕ್ಟಿಂಗ್ ಸೂಪರ್ ಮಾಡ್ತಾರೆ. ಅದು ನಾವು ಆ ಪ್ಲೇ ಪ್ಲೇ ರೋಲ್ ಮಾಡ್ತಾ ಇದ್ದೀವಿ. ಯಾವುದು ಅಮಾನ ಬೇಲಾದೆ
ಅಮೇರಿಕಾ ಪಾಲಾದೆ.
ಅದು ಮಾಡ್ತಾ ಇದ್ದೀವಿ. ಓಕೆ, ಮಾಡಿದ್ವಾ?
ಮಾಡೋಣ.
ಸ್ಟಾರ್ಟ್ ಸ್ಟಾರ್ಟ್
ಸ್ಟಾರ್ಟ್ ಮಾಡ್ತೀನಿ. ಸಾರಿ, ಈ ಟೊಪ್ಪಿ ನಂದಲ್ಲ, ಅವಳು.
ಇದ್ದಿದ್ ಮಾಡ್ಬೇಕಿತ್ತು, ಹಿಂಗೆ ಈ ತರ ಈ ತರ ಮಾಡ್ಬೇಕಿತ್ತು, ಈಗ ಹಿಂಗ್ ಮಾಡ್ತಾ ಇದೀವಿ ನಾವು.
ಹಾ, ಇಲ್ಲಿ ನೋಡಿ ನಮ್ಮ
ರಾಯ್, ಅಯ್ಯೋ ಕರೆಕ್ಟ್ ಅಲ್ಲ ರಾಯ್, ಏನ್ ಮಾಡಿಸ್ದಂಗೆ
ಅಯ್ಯೋ ಏನ್ ಮಾಡ್ತಾ ಇದೆಯಲ್ಲ ಮೈಕಲ್ ಮಧು, ಅವನ ಹೆಸರು ಮೈಕಲ್ ಮಧು.
ಸೇಮ್ ಅಕ್ಕ, ಮೈ ಸೇಮ್ ಏಳ್ ಮಾಡಿಸ್ದಂಗೆ ಇದೆಯಾ?
ಹೌದಾ? ಅರ್ಜುನ್
ಮಾಮಿ ಮಾಮ ಅತ್ತೆ ಕೂತೆ ಕೂತೆ ಅಮೆರಿಕ ಅಮ್ಮ ಆಫ್ರಿಕಾ ಅಪ್ಪನ ಕ್ರಾಸು ಅಯ್ಯಯ್ಯೋ.
ಬಂದೆ ಬಂದೆ
ಓಕೆ, ಈ ರೀತಿ ನಮ್ಮ ಶೂಟಿಂಗ್ ಇವಾಗ ಸ್ಟಾರ್ಟ್ ಆಗಿದೆ. ಟೈಮ್ ಇಲ್ಲ ಅವರಿಗೆ, ಲೇಟ್ ಆಯಿತು. ಆದರೂ ನಾವು ಬೇಗ ಬೇಗನೆ ಮಾಡ್ತಾ ಇದ್ವಿ, ಏನು ಇದಾಗೋದು ಬೇಡ ಅಂತೇಳಿ, ಮತ್ತು ಟ್ರೈನು ಹೊರಟೋದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಹಾಗೂ ನೆಕ್ಸ್ಟ್ ಇದನ್ನು ನೀವು ನನ್ನ ಇನ್ಸ್ಟಾ ಪೇಜಲ್ಲಿ ಫಾಲೋ ಮಾಡಿ, ಅದರಲ್ಲಿ ನಿಮಗೆಲ್ಲನೂ ಸಿಗುತ್ತೆ. madhyama kutumbha ಇನ್ಸ್ಟಾ ಪೇಜ್ ಉಂಟು ನೋಡಿ, ಅಲ್ಲಿ ನೀವು ನೋಡಿ.
ಇವಾಗ ಕೇಕ್ ಕಟ್ ಮಾಡೋದು ಅಕ್ಕ, ಟ್ವೆಂಟಿ ಕೆ ಸೆಲೆಬ್ರೇಷನ್ ಮಾಡೋಣ ಅಂತ ಜೇನು ಸ್ಟುಡಿಯೋ.
ಬನ್ನಿ.
ಮಾಡೋಣ. ಓಕೆ, ನನ್ನ ತಮ್ಮಂದಿರ ಜೇನು ಸ್ಟುಡಿಯೋ ಇವತ್ತಿಗೆ ಇವತ್ತಿಗೆಲ್ಲ ಮೊನ್ನೆ ಆಗಿದೆ ಟ್ವೆಂಟಿ ಕೆ.
ಮೊನ್ನೆ ಮೊನ್ನೆ
ಅದರ ಸೆಲೆಬ್ರೇಷನ್ ಇವತ್ತು ನಾವು ಮಾಡ್ತಾ ಇದ್ದೀವಿ. ಆ ಸೆಲೆಬ್ರೇಷನನ್ನು ಅವರ ಬ್ಲಾಗಲ್ಲಿ ನೀವು ನೋಡಿ ಯಾವ ರೀತಿ ನಾವು ಮಾಡಿದ್ವಿ ಅಂತ ಹೇಳಿ. ಯಾಕೆಂದರೆ ಜಾಸ್ತಿ ಅವರು ಈಗ ನಮಗೆ ಹೇಳಿದರು, ನಮಗೆ ಕೂಡ ತಲೆಗೆ ಹೋಗಲಿಲ್ಲ, ಮೊನ್ನೆಲ್ಲ ಬ್ಯುಸಿ ಆದ್ವಿ ನಾವು ಬಂದು.
ಹೌದು ಹೌದು.
ಹಾಗೆ ಈಗ ಹೋಗ್ಲಿಕ್ಕೆ ಕೂಡ ಉಂಟು ಅವರಿಗೆ, ಟ್ರೈನ್ಗೆ ಕೂಡ ಲೇಟ್ ಆಗುತ್ತೆ. ಹಾಗಾಗಿ ಲೈಟಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ. ಹಾಂ,
ಒಂದರಲ್ಲಿ ರೈಸ್ ಉಂಟು, ಎರಡು ಇದರಲ್ಲಿ ಚಿಕನ್ ಮತ್ತೆ ಎರಡು ಪೇಪರ್.
ಪ್ಲೇ
ಸರಿ ಉಂಟಲ್ಲ?
ಭಾವ ನೋಡಿ ತಮ್ಮನ್
ಇದು ನಾವು ಟ್ರೈನಲ್ಲಿ ಹೋಗ್ತಾ ತೋರಿಸ್ತೀವಿ ನಿಮಗೆ ನಮ್ಮ ವ್ಲಾಗಲ್ಲಿ
ಹಾಂ ಏನೆಲ್ಲ ಉಂಟು. ಹಾಂ ಓಕೆ, ಭಾವ ಕೊಟ್ಟಿದ್ದು,
ಘಮ ಘಮ ಅಂತ ಉಂಟು.
ನಾನು
ಹೌದು ಅಕ್ಕ,
ಅಲ್ಲಾಡಿಸ್ಬೇಡಿ ಜಾಸ್ತಿ.
ಕೊಟ್ಟಿದ್ದು ಮಾತ್ರ, ರೆಡಿ ಮಾಡಿದವರು.
ಚಿಕನ್ ಮಾಡ್ಬೇಕಾದ್ರೆ ಸಕ್ಕದಾಗಿ ಸ್ಮೆಲ್ ಬಂತು. ನನಗೆ ಹೊಟ್ಟೆ ಹಸಿತಿರ್ಲಿಲ್ಲ, ಆವಾಗ ಹೊಟ್ಟೆ ಹಸಿತ್ತು.
ಹೌದಾ? ಊಟ ಮಾಡಿ ಗಟ್ಟಿ.
दिल है यार गम की राजधानी, दिल है यार गम की राजधानी। हर आंसू जानता है इस घर का रास्ता।
ಬ್ಲೆಸ್ you ಹೇಳಿದಕ್ಕೂ ಅದಕ್ಕೂ ಹೇಳ್ತಾ ಇದ್ರು ಜನ, ನೀವು ನಿಮ್ಮ ರೀತಿಯಲ್ಲಿ ಹೇಳ್ಬೇಕು, ನಮ್ಮ ರೀತಿಯಲ್ಲಿ, ನಮ್ಮದ್ರಲ್ಲಿ ಹಾಗೆ ಏನಿಲ್ಲ.
ವಾ ಹೌದು. ಏ
ನಮ್ದ್ರಲ್ಲಿ ಏನಿಲ್ಲ.
ದೇವರ ಆಶೀರ್ವಾದ ಕೊಟ್ರೆ ಯಾವ ರೀತಿಯಲ್ಲೂ ಕೊಡ್ಬೋದಲ್ವಾ?
ಹಾ, ಈಗ ಇದು ಇದು ಅಕ್ಕ ಇರಿ ಒಂದು ನಿಮಿಷ. ಇದಂದ್ರೆ ಏನು?
ಹೌದು,
ಇದಂದ್ರೆ ನಮ್ ಕಡೆ ಇದು ಪ್ರೇಯರ್ ಮಾಡ್ತೀವಿ, ಹಿಂಗೆ ಪ್ರೇಯರ್ ನಾವು ಮಾಡೋದು.
ಹಿಂಗೆ ಪ್ರೇಯರ್ ಮಾಡ್ತೀವಿ. ಸೊ
ನೀವು ಕೈ
ಅವ್ರು
ಅಕ್ಕನ
ಮುಗಿಯಲ್ವಾ ದೇವರಿಗೆ?
ಹಾ ಅದೇನೆ ಹಂಗೆ ತಾನೇ ಮಾಡೋದು.
ಮುಗಿತೀರಲ್ವಾ? ಮತ್ತೆ ದೇವರ ಆಶೀರ್ವಾದ ಕೂಡ ಹಾಗೆ ಕೇಳ್ಬೇಕು.
ಹಿಂಗೆ ಮಾಡಿ ಅಕ್ಕವರು ಅಕ್ಕ ಮಾಡಿ
ಬಿಡಿ ಬಿಡಿ,
ಮಾತಾಡೋರು
ಹಿಂಗೆ ಮಾಡಿ
ಪರವಾಗಿಲ್ಲ.
ಏನು
ಅದು
ಗಾಡ್ ಬ್ಲೆಸ್ you
ಮಾಡಕ್ಕಾಗಲ್ಲ, ಮಾತಾಡ್ತಾರೆ.
ಇದ್ದವ್ರು ಅದು ಇರ್ತಾರೆ, ಏನ್ ಮಾಡ್ಲಿಕ್ಕೆ ಆಗಲ್ಲ.
ಇನ್ನೊಂದೇನ್ ಗೊತ್ತಾ, ಏನೋ ಅಯ್ಯೋ ಅವ್ರು ಕ್ರಿಶ್ಚಿಯನ್ ತರ ಏನಕ್ಕೆ ನಮಸ್ತೆ ಮಾಡಿಸ್ಕೊಂತೀರಾ, ಅವ್ರಿಗೆ ಯಾಕೆ ಆ ಥರ ಇದು ಮಾಡ್ತೀರಾ? ಮನುಷ್ಯರು ಒಂದೇ. ನಾನು ಇವಾಗ ಹಂಗಂತ ತಗೊಂಡ್ರೆ ಅವಾಗ ಯಾಕೆ ಯಾರು ಮಾತಾಡ್ಲಿಲ್ಲ?
ಎಲ್ಲ ಮಾಡುವಾಗ.
ಅಲ್ಲ ಹೇಳೋದು.
ನಮ್ಮ ಮನೆಯಲ್ಲೇ ಇಟ್ಟಿದ್ದೀವಿ.
ಹಾ
ನಮ್ಮ ವರ್ಷನೂ
ಹಾ, ಇಲ್ಲಿ
ಅಕ್ಕ,
ಇಟ್ಲು,
ಸಹ ಹಾ
ಹಾ
ಮತ್ತೆ ನಮ್ಮ ಅಮ್ಮ ಇಡ್ತಾರೆ
ಇಲ್ಲಿ ಇಡ್ತೀವಿ.
ಅವಾಗ ಯಾಕೆ ಯಾರು ಮಾತಾಡ್ಲಿಲ್ಲ ಹೇಳೋದು.
ಅಕ್ಕನ್ಗೆ. ನಮ್ಮ ಅಜ್ಜಿ ಇಟ್ಟಿಲ್ವಾ ಅಕ್ಕ ನಿಮ್ಗೆ?
ಹಾ, ಇಟ್ಟಿದ್ದಾರೆ.
ಈಗ ಅವರು ನಮ್ಮ ಅವರ ಸಂಪ್ರದಾಯನ ಮುರಿದು ನಮ್ಮ ಇದನ್ನ ಇಟ್ಕೊಂಡ್ರು ಆಗಿರ್ಬೋದು, ಅಥವಾ ನಾವು ನಮ್ಮ ಸಂಪ್ರದಾಯ ಮುರಿದು ಅವ್ರ ಹತ್ರ ಆಶೀರ್ವಾದ ತಗೊಂಡ್ರಿ ಅಂದ್ರೆ ಅದು ಏನು ಬೇರೆ ಯಾವ್ದು ಅರ್ಥ ಅಲ್ಲ. ಪ್ರೀತಿ ಅಷ್ಟೇ
ಹೌದು,
ವಿಶ್ವಾಸ ಅಷ್ಟೇ.
ಅಷ್ಟೇ, ಪ್ರೀತಿ ಒಂದೇ. ನಮಗೆ ಅವರು ಅಯ್ಯೋ ಅವ್ರು ಕ್ರಿಶ್ಚಿಯನ್ ಹಂಗಾಗಿದ್ರೆ ನಾವು ನಾವು ಯಾರು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಯಾರಿಗೂ.
ಅದೇ
ಅದೆಲ್ಲ ಮಾತು
ಅದೆಲ್ಲ ಜಾತಿ ಇರಲೇಬಾರ್ದು.
ಅದೆಲ್ಲ
ಜಾತಿ
ಅದೇ
ಮೂಢನಂಬಿಕೆ. ಪ್ಲೀಸ್ ನೀವು ಮಾಡಿರೋರ್ಗೂ ಅಷ್ಟೇ, ಬೇರೆ ಹಾ ಮಾತೇ
ಅಲ್ಲ, ಫಸ್ಟಿಗೆ ಹೇಳುದು ಜಾತಿ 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 ಬಗ್ಗೆ ಮಾತಾಡ್ಲೇಬೇಡಿ.
ಮಾತೇ ಆಡ್ಬೇಡಿ,
ಆಡಬೇಡಿ, ಜಾತಿ
ಜಾತಿ
ಅದೇನೆ. ಹೌದು
ಎತ್ತಲೇಬೇಡಿ.
ನಾವೆಲ್ಲರೂ ಒಂದೇ,
ಹೌದು,
ನಾವ್ ಯಾವತ್ತಿಗೂ ಜಾತಿ ಅನ್ನೋದು ಬರಲೇ ಇಲ್ಲ.
ಬಿಟ್ಟು ಬಿಡ್ಬೇಕು.
ಸೊ ಬೇಡ ಅದು, ಅದು ಈಗಲೂ ಬೇಡ, ನಾವು ಮಾತಾಡಲ್ಲ.
ಬರ್ಲಿಲ್ಲ, ಹೌದು.
ಸೊ ಯಾರು ಮೆಸೇಜ್ ಇದು ಯಾರು ಕಮೆಂಟ್ ಮಾಡಿದ್ದೀರಾ ಬಿಡ,
ಈಗ
ಇರ್ಲಿ, ಪರವಾಗಿಲ್ಲ, ಬಿಡು ಬಿಡು, ನಾವು ಹೋಗುವ.
ಹಾ ಯಾರು ಕಮೆಂಟ್ ಮಾಡಿದ್ರೆ ಅಲ್ಲಿಗೆ ಬಿಟ್ಬಿಡಿ
ಅಲ್ಲ,
ಅವ್ರಿಗೆ ಏನ್ ಮಾಡ್ತೀರ?
ಅಷ್ಟೇ. ಫೀಲ್.
ಹೌದು, ಸುಮ್ಮನೆ.
ಮೂವೀಸಲ್ಲೂ ಇದ್ದಾರೆ, ಮೂವೀಸಲ್ಲಿ ಕ್ರಿಶ್ಚಿಯನ್ಸು ಇದ್ದಾರೆ, ಹಿಂದೂಸ್
ಹೌದು,
ಹಾ ಹೌದು,
ಇದ್ದಾರೆ. ಸಾಧು ಕೋಕಿಲ ಕ್ರಿಶ್ಚಿಯನ್. ಅಯ್ಯೋ ಅವೆಲ್ಲ ತಗೊಂಡ್ರೆ ಯಾರು ಬೆಳೆಯೋಕ್ಕಾಗಲ್ಲ, ಯಾರು ಉದ್ಧಾರ ಆಗಲ್ಲ. ಸೊ ಓಕೆ, ನೀವು ಮಾತಾಡೋರು ಮಾತಾಡ್ಕೊಳ್ಳಿ,
ನಾವು ಹೋಗ್ತೀವಿ.
ನಾವು ಮಾಡೋದು ಮಾಡ್ತಾ ಇರ್ತೀವಿ.
ನಾವು ನಾವು ವಾಪಸ್ ಬರ್ತೀವಿ. ಬಾಯ್
दिल है यार गम की राजधानी, दिल है यार गम की राजधानी।
ಬಾಯ್, ಸೇಫ್ ಆಗಿರಿ.
ತೆಗಿಯಪ್ಪ.
हर आंसू जानता है इस घर का रास्ता। दिल है यार गम की राजधानी।
ಬಾಯ್ ಬಾಯ್ ಬಾಯ್.
ಓಕೆ, ಇದು ಹೋದ್ರು ಇವಾಗಷ್ಟೇ ಒಳಗಡೆ ಬಿಟ್ರು ಬಿಟ್ವಿ. ಬೇಜಾರಾಗ್ತಾ ಉಂಟು. ಎರಡು ಮೂರು ದಿನ ಇದ್ದು ಹೋಗುವಾಗ ತುಂಬ ಬೇಜಾರಾಗುತ್ತೆ. ಈಗ ನೆಕ್ಸ್ಟ್ ವೀಕ್ ಅಂದರೆ ಇದೇ ವೀಕ್ ವೆಂಕಿ ಬರ್ತಾನೆ ರಿಟರ್ನ್. ಕೆಲವು ಶಾರ್ಟ್ಸ್ ನಮ್ಮದು ಬಾಕಿ ಉಂಟು, ಅದೆಲ್ಲ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ. ಅರ್ಜುನ್ ಆದರೆ ನೆಕ್ಸ್ಟ್ ವೀಕ್ ಬರ್ತಾನೆ. ಹಾಗೆ ಇನ್ನು ಬರ್ತಾ ಹೋಗ್ತಾ ಇರ್ತಾರೆ. <laughs> ಸ್ವಲ್ಪ ಬ್ಯುಸಿ ಆಗಿದ್ರು ಕೆಲಸದಲ್ಲಿ, ಇವಾಗ ಸ್ವಲ್ಪ ಫ್ರೀ ಆಗಿದ್ದಾರೆ ಅಷ್ಟೇ.
Venky ಮಾಮ ಎಲ್ಲ ಹೋದರು.
ಹ್ಮ್
ಈಗ ನಮಗೆ ರಾತ್ರಿಗೆ ಕಬಾಬ್, pepper kebab
ಪೆಪ್ಪರ್ ಕಬಾಬ್ ಇವತ್ತು, pepper kebab fry.
special by Appajan,
Hmm
special by Appajan.
Special by ಎಂತ ಸ್ಪೆಷಲ್?
ಹ್ಞೂ, Special special dish.
ನನ್ನ ಸ್ಪೆಷಲ್ ಡಿಶ್ ಅಲ್ಲ ಅದು, ಪ್ರಿಯದ್ದೇ.
ಹ್ಞೂ
ನಾನು ಫ್ರೈ ಮಾತ್ರ ಮಾಡುದು.
ಹ್ಞೂ.
ಚುಪ್ಪು. ನೋಡಿ, ಎಷ್ಟು ನಾನು ಬೊಬ್ಬೆ ಹಾಕಬೇಕಾಗುತ್ತೆ ಅವಳಿಗೋಸ್ಕರ. ಸುಮ್ಮನೆ ನಿಲ್ಲಿಸಿ, ನಂದು ಸ್ವರ ಎಲ್ಲ ಹೋಗುತ್ತೆ, ಆಮೇಲೆ ನಾನು ವ್ಲಾಗ್ ಮಾಡಬೇಕಾಗುತ್ತೆ.
ನೋಡಿ, ಸರಿ ಆದ ನೋಡಿ, ಸರಿ ಆದ.
ಹಾಗೆ ಸ್ವರ ಹಾಳಾಗುತ್ತೆ ಅವಳು ಅವಳ ಚೇಂಜ್ ಆಗುತ್ತೆ.
ಹಾಗಾಗಿ ನಂದು ಸ್ವರ ಇಡೀ ದಿನ ಹೋಗುದು.
ನಾನೀಗ ಕಿಸ್ ಕೊಟ್ಟೆ, ಫ್ಲೈಯಿಂಗ್ ಕಿಸ್, ಈಗ ಸರಿ ಆಗ್ಬೇಕಲ್ಲ.
ಓಕೆ, ಈಗ ಊಟ ಮಾಡೋದು ನಾವು. ಅಮ್ಮಂದು ಆಲ್ರೆಡಿ ಊಟ ಆಯ್ತಂತೆ, ಡ್ಯಾಡಿ ಮಮ್ಮಿದಿಬ್ರು ನಮ್ಮ ಬಿಟ್ಟು ಊಟ ಆಯ್ತು ಅವರದ್ದು. ಗಂಟೆ ಹತ್ತು ಇಪ್ಪತ್ತೈದು.
ಬಾಬಜ್ಜು.
ಊಟ ರೆಡಿಯಾಗಿದೆ. ಪೆಪ್ಪರ್ ಮಾಡಿದ್ದೀನಿ ಹಾಗೂ ವೆಂಕಿಗೋಸ್ಕರ ಅರ್ಜುನ್ಗೋಸ್ಕರ ಸ್ವಲ್ಪ ಚಿಕನ್ ಮಾಡಿದ್ದೆ, ಅದು ಕೂಡ ಸ್ವಲ್ಪ ಉಂಟು. ನಮಗೋಸ್ಕರ ಪೆಪ್ಪರ್ ಹಾಗೂ ಟೊಮೆಟೊ ಸಾರು. This is tomato ಸಾರು. ಊಟ ಮಾಡೋಣ ಬನ್ನಿ.
Hi Rafiya, wish you happy birthday. ನಿಮಗೆ ಯಾವಾಗಲೂ ಚೆನ್ನಾಗಿರಿ ಪುಟ್ಟ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.